ದೂರದಿ ಕಾಣುತ್ತ ಚಾರು ವಿಸ್ತಾರ ಬೀಳಿದು ಬೋರನೆ ಎರಗಿ ಪೀಠವನಿತ್ತು ಪೂಜಿಸಿ ವಾದನೆಗಳ ಕೇಳಲು.
ಇಲ್ಲಿ ನೋಡಿ ಸ್ವಾಮಿ,
ಅಲ್ಲ ಪುಣ್ಯಾತ್ಮ, ನಾನು ಎಲ್ಲಿ ಬಂದೆ ಅಂತಲೇ ಗೊತ್ತಾಗ್ಲಿಲ್ಲ.
ನೀವು ಇಲ್ಲಿಗೆ ಬಂದಿದ್ದು, ಆವತ್ತು ಬಂದಿದ್ರಲ್ಲ ಅಲ್ಲಿಗೆ ಬಂದಿದ್ದು.
ಆವತ್ತಿದ್ದಾಗಿಲ್ಲ ಇದು.
ಹೇಗಿರುವುದಕ್ಕೆ ಸಾಧ್ಯ ಸ್ವಾಮಿ?
ಏ ದೇವ್ರೇ! ಹಾ
ಈಗ ನಿಮ್ಮನ್ನು ಕಂಡಾಗ ಮೊದಲಿನ ಅದರಲ್ಲ ನಮ್ದು ಹೀಗೆ ನಮಗೆ ಅವತ್ತರ ನಿಮ್ಮನ್ನು ತೋರಿಸಬೇಕು ಅಂತ ಇಲ್ವ?
ಹಾ ಯಾವ್ದೌದು ಪುಣ್ಯಾತ್ಮ.
ನೀವು ಕುಳಿತ ಪೀಠ ಆವತ್ತಿದ
ಇದಲ್ವಾ ಇದು ಸ್ವಲ್ಪ ಗಟ್ಟಿ ಇದೆ.
ಇದು ಈ ಕಂಬ ನೋಡಿ, ಆವತ್ತಿರುವುದು ಈ ಕಂಬವ.
ಹಾ ಹಾ ಬಂಗಾರದ್ದೇ, ಆದ್ರೆ ನೋಡುವುದು ಬೇರೆ ರೀತಿ ಕಾಣಿಸ್ತದೆ, ಆದ್ರೆ ಬಂಗಾರದ್ದೇ.
ಬಂಗಾರ ಮಾತ್ರ ಅಲ್ಲ, ವಜ್ರ ವೈಡೂರ್ಯ ಗೋಮೇಧಿಕ ಎಲ್ಲವೂ ಇದೆ ಇಲ್ಲಿ.
ಹಾ ಹಾ ಹೌದೌದು, ಹೊಳೆಯುವುದಿಲ್ಲ, ಆದ್ರೆ ಹ್ಯಾಕೆ ಕಾಣಿಸ್ತದೆ ನೋಡು.
ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ನೋಡಿ. ಇದು ನೋಡಿ, ಗೋಯಲ್ಲಿ ನೋಡಿ,
ಹೌದಪ್ಪ ಹೌದಪ್ಪ. ಹಾ ಹೌದೌದು, ಎಲ್ಲ ಅಲ್ಲೇ. ಹಾ, ನಿನ್ನ ಅಪ್ಪನ ಕಾಲದಲ್ಲಿ ಅಲ್ಲಿಲ್ಲ, ಆಗಿತ್ತಲ್ಲ, ಇಲ್ಲ ಈಗ ಈಗ.
ಅಲ್ಲಿ ಅಲ್ಲಿ ಹೊಳೆಯುವ ಆ ಮುತ್ತು ರತ್ನಗಳ ರಾಶಿಯನ್ನು ನೋಡಿ.
ಹಾ ಪುಣ್ಯಾತ್ಮ, ಆದ್ರೆ ಕಷ್ಟ.
ಹೇಗೆ? ಏನ್ ಕಷ್ಟ?
ನಿನ್ನ ಸಂಪಾದನೆ ಬೇರೆ, ನಿನ್ನ ಅಪ್ಪನದ್ದು ಬೇರೆ, ಎಲ್ಲಿ ಇಡ್ತೀಯ ಪುಣ್ಯಾತ್ಮ ಇದ್ರೆಲ್ಲ ಇಡುವುದಕ್ಕೆ ಸ್ಥಳ
ಅದು ಮಾತ್ರ ನಿಮ್ಗೆ ಹೇಳುವುದಿಲ್ಲ, ಅದು ಮಾತ್ರ ನಿಮ್ಗೆ ಹೇಳುವುದೇ ಇಲ್ಲ ನಾನು. ಯಾಕಂದ್ರೆ ನಿಮ್ಗೆ ಇತ್ತೀಚೆಗೆ ಬಹಳ ಕಷ್ಟ ಅಂತ ಕಾಣಿಸ್ತದೆ.
ಆಗಲ್ಲ. ಅಂದ್ರೆ ಇಡು ಹೆಚ್ಚಿಗೆ ಆದ್ರೂ ಇಡುವುದು ಕಷ್ಟ, ಎಲ್ಲೆಲ್ಲೆಲ್ಲ ಇದೆ.
ಅದು ಬೇಡ ನಿಮ್ಗೆ, ಆ ಗೊಡವೆ ಬೇಡ.
ಆದ್ರೆ ನಾನೇ
ನೀವು ಹೇಳಿದಂತೆ ಮಾತ್ರ ದೇಶಕ್ಕೆ ಹೋಗಿ ಅಲ್ಲಿರುವಂತಹ ಚಂದ್ರಸೇನ ಜಯಸೇನರನ್ನು ಕೊಂದು ಕಳೆದು ನಮ್ಮದ್ದಾಗಿರುವಂತಹ ಸಂಪತ್ತು ಅವರದ್ದು ಎಲ್ಲವನ್ನು ಸೇರಿಸಿಕೊಂಡು ಬಂಡಿಯಲ್ಲಿ ತುಂಬಿಸಿಕೊಂಡು ತಂದಿದ್ದೇನೆ.
ಹಾ ಹಾ ಸಂಪತ್ತು ಜೊತೆಲಿ ಅವರದ್ದು ಎಲ್ಲ ಹಾಕು.
ಬಾಪು ಮೆಚ್ಚಿದೆ ತವ ಶೌರ್ಯೋನ್ನತಿಗೆ, ಬಾಪು ಮೆಚ್ಚಿದೆ ತವ ಶೌರ್ಯೋನ್ನತಿಗೆ, ಧಡಗೈದಿಯ ಗತಿಗೆ, ಧಡಗೈದಿಯ ಗತಿಗೆ, ಬಾಪು ಮೆಚ್ಚಿದೆ ತವ ಶೌರ್ಯೋನ್ನತಿಗೆ.
ಹೌದಪ್ಪ ಹೌದೌದು.
ತರಿದೆ ವೈರಿಗಳ ನೆಲ್ಲ ನೀನು, ತರಿದೆ ವೈರಿಗಳ ನೆಲ್ಲ ನೀನು, ಅದ ಪೇಳಲಿನ್ನೇನು, ಅದ ಪೇಳಲಿನ್ನೇನು, ಪರಮ ಸಾಹಸಿಯೇ ತವ ನಾಮವನ್ನು ಸುರನರ ಕಿನ್ನರ ಉರಗ ಕೇಚರರು.
ಏನು
ಪರಮ ಸಾಹಸಿಯೇ ತವ ನಾಮವನ್ನು ಸುರನರ ಕಿನ್ನರ ಉರಗ ಕೇಚರರು.
ಸ್ಮರಿಸಲಂಜುವರು ಸ್ಮರಿಸಲಂಜುವರು. ಬಾಪು ಮೆಚ್ಚಿದ ತವ ಶೌರ್ಯೋನ್ನತಿಗೆ, ಬಾಪು ಮೆಚ್ಚಿದೆ.
ಬಾಪು ಬಾಪು ಬಾಪು.
ಹೇಗೆ ಹೇಗೆ?
ಆದ್ರೆ ಹೇಳಿದ ಕಾರ್ಯವನ್ನ ನಾನು ಎಷ್ಟೋ ಜನರಿಗೆ ಹೇಳಿದ್ದೇನೆ, ಆದ್ರೆ ಇಷ್ಟೊಂದು ಕ್ಷಿಪ್ರಗತಿಯಲ್ಲಿ ಮಾಡಿ ಪೂರೈಸಿದವ ನೀನೊಬ್ಬನೇ.
ಆ ಆ
ಎಲ್ಲವರನ್ನ ಕೊಂದು, ನಿನ್ನ ವೈರಿಗಳನ್ನು ಕೊಂದು ಕಳೆದು ಸಿರಿ ಸಂಪತ್ತುಗಳನ್ನೆಲ್ಲ ಹೊತ್ತು ತಂದೆ.
ಒಂದು ಕಳೆದು ಆ
ಬಹಳ ಸಂತೋಷ ಆಯ್ತು. ಆದ್ರೆ ನನ್ನ ನಿರೀಕ್ಷೆ ಹಾಳಾಯ್ತು ನೋಡು.
ಏನು ನಿರೀಕ್ಷೆ ಹಾಳಾಯ್ತು ಸ್ವಾಮಿ?
ನನ್ನ
ನೀವು ಹೇಳಿದ ಹಾಗೆ ಮಾಡಿದ್ದೇನೆ.
ಆದ್ರೂ ನನ್ನ ನಿರೀಕ್ಷೆ ಬೇರೆ. ಆ ದಿನ ಬಂದಾಗ ನೀನು ಒಬ್ಬನೇ ನನ್ನ ಉಪಚಾರ ಮಾಡಿದೆ.
ಹೌದು.
ಆದ್ರೆ ಇವತ್ತು ನಾನು ಬಂದಾಗ ನೀನು ಸಪತ್ನಿಕನಾಗಿ ಉಪಚಾರ ಮಾಡಬಹುದೆನ್ನುವ, ನನಗೆ ಬೇಕು ಅಂತಲ್ಲ, ಮಾಡಬಹುದೆನ್ನುವ ಒಂದು ಕಲ್ಪನೆ ಇತ್ತು ನನಗೆ.
ಆ
ಆದ್ರೆ ಹಾಗಾಗ್ಲಿಲ್ಲ. ಎಲ್ಲಿ ಒಳಗಿದ್ದಾಳೆನ
ಇಲ್ಲ, ಯಾರು
ಸತೀಶಿ?
ಸುಮ್ಮನಿರಿ ಸ್ವಾಮಿ. ನೀವು ಹೇಳಿದ್ದೀರಿ ಎಂಬ ಕಾರಣಕ್ಕಾಗಿ ಚಂದ್ರಸೇನ ಜಯಸೇನರನ್ನು ಕೊಂದ ನಾನು ನಮ್ಮವರಿಗೆ ನಮ್ಮ ಸಂಪತ್ತನ್ನು ಬಂಡಿಗೆ ತುಂಬಿಸುವುದಕ್ಕೆ ಹೇಳಿದೆ ಕೆಲವರಿಗೆ.
ಆ ಆ ಆ
ಸತ್ಯಶೀಲೆಯಲ್ಲಿದ್ದಾಳೆ, ಹುಡುಕುವುದಕ್ಕೆ ಮುಂದಾದೆ.
ಹ ಹ
ಎಷ್ಟು ಹುಡುಕಿದ್ರೂ ಸತ್ಯಶೀಲೆ ಇಲ್ಲ.
ಇಲ್ಲ.
ಆಮೇಲೆ ಗೊತ್ತಾಯ್ತು ವಿಷಯ ಏನಾಗಿದೆ ಎಂದು.
ಹ ಏನಾಗಿದೆ?
ಗಂಡ ಸತ್ತ ಎನ್ನುವಂತಹ ವಾರ್ತೆಯನ್ನು ಕೇಳಿದ ಸತ್ಯಶೀಲೆ ಎಲ್ಲಿಯೋ ಹೋಗಿ ಆತ್ಮಹತ್ಯೆ ಮಾಡಿಕೊಂಡದ್ದಿರಬೇಕು.
ಆ ಹೆಣ ಸಿಕ್ಲಿಲ್ಲ,
ಎಲ್ಲಿ ಎಷ್ಟು ಹುಡುಕಿದರೂ ಇಲ್ಲ, ಹೆಣ ಸಿಗಲಿಲ್ಲ.
ಹೆಣವೂ ಸಿಕ್ಲಿಲ್ಲ. ಓಹೋ, ಹಾಗಾದ್ರೆ ತಿರುಗಿ
ಬೇಕಾದ್ರೆ ನಿಮ್ಮ ತಿರುಗಾಟದಲ್ಲಿ ಹುಡುಕ್ತಾ ತಿರುಗಿ ಸಿಗುವುದಿಲ್ಲ.
ಹೆಣವನ್ನು ನಮಗದೇ ಕೆಲಸ ನೋಡು.
ಅಲ್ಲ, ಅದೇ ಕಾಲದಲ್ಲಿ
ಸ್ವಲ್ಪ ಸುಮ್ಮನಿರ ಪುಣ್ಯಾತ್ಮ.
ಮತ್ತೆ ಅವಳನ್ನು ನೋಡುವುದಕ್ಕೆ ಬಂದದ್ದು ನಾನು ನೋಡುವುದು.
ನಾನು ಇಲ್ಲಿಗೆ ಬಂದದ್ದು ಯಾಕೆ ಈಗ? ಅವಳನ್ನು ನೋಡುವುದಕ್ಕಲ್ಲ.
ಮತ್ತೆ
ನೀನ್ ಎಷ್ಟರ ಮಟ್ಟಿಗೆ ಆ ಕಾರ್ಯದಲ್ಲಿ ಯಶವನ್ನು ಸಾಧಿಸಿದೆ.
ಯಶಸ್ಸು ನನ್ನದ್ದೇ, ವೈರಿ ಶೇಷವನ್ನು ನಿರ್ಮೂಲನೆ ಮಾಡಿದ್ದೇನೆ.
ಆಗ್ಲಿಲ್ಲ. ಇಷ್ಟು ದೊಡ್ಡ ತಲೆ ಇದ್ರೆ ಸಾಲದು, ಒಂದಿಷ್ಟಾದ್ರೂ ಬುದ್ಧಿ ಇರ್ಬೇಕು.
ಸ್ವಾಮಿ, ಇದೆಲ್ಲ ಬುದ್ಧಿ ಇದ್ದೇ ಮಾಡಿದ್ದು,
ಏನ್ ಬುದ್ಧಿ ಇದ್ದು ಅವಳು ಸತ್ತೋಗಿದ್ದಾಳೆ ಅಂತ ತಿಳಿದ್ಯಾ?
ಮತ್ತೆಲ್ಲೂ ಕಾಣಿಸುವುದಿಲ್ವಲ್ಲ.
ನೋಡೋ ಪುಣ್ಯಾತ್ಮ.
ಆದರಾಲಿಸು ನೃಪನ ತರುಣಿಯು,
ಏನೋ
ಆದರಾಲಿಸು ನೃಪನ ತರುಣಿಯು ಕ್ರೋಧದಿಂದಲೇ ಹೋಗಿ ಮುನಿಪತಿ ವೇದವ್ಯಾಸರ ಪದವ ಭಜಿಸಲು, ಕ್ರೋಧದಿಂದಲೇ ಹೋಗಿ ಮುನಿಪತಿ ವೇದವ್ಯಾಸರ ಪದವ ಭಜಿಸಲು, ಮುನಿಪತಿ ವೇದವ್ಯಾಸರ ಪದವ ಭಜಿಸಲು ಉಗ್ರಪಿಂಡವನು ಸಾಧಿಸೆನುತ್ತಲೇ ಕೊಟ್ಟರಿದಕೋ, ಉಗ್ರಪಿಂಡವನು ಸಾಧಿಸೆನುತ್ತಲೇ ಕೊಟ್ಟರಿದಕೋ
ಆಮೇಲೆ
ನವಮಾಸ ಕಳೆಯಲು ಮೋದದಿಯು ನವಮಾಸ ಕಳೆಯಲು ಖೇದಿಪನು ನಿನ್ನನು ಮೋದದಿ ನವಮಾಸ ಕಳೆಯಲು ಖೇದಿಪನು ನಿನ್ನನು ಎನಲು ಕಳಗಿ.
ಏನು
ಆ
ಏನ್ ಅತ್ತ ಇತ್ತ ಸುತ್ತಾಡ್ತಾ ಇದ್ದೀರಿ?
ಎಲ್ಲ
ಏನು ಯೋಚನೆ ಮಾಡ್ತಾ ಇದ್ದೀರಿ?
ಎಲ್ಲ ಹಾಳು ಮಾಡಿಬಿಟ್ಟೆ ನೀನು.
ಸತ್ಯ ಹೇಳ್ತೇನೆ, ಒಳ್ಳೇದಾದ್ದೇ ಇಲ್ಲಿಂದ.
ಹಾ, ಇಲ್ಲಪ್ಪ, ಕೇಳು ಕಥೆಯನ್ನ.
ಹಾ, ಏನು?
ಆದದ್ದೇನು ಅಂತ ನೀನು ಯೋಚಿಸಿದ ದಾರಿ ಸರಿ, ಅದು ಹಾಗಾಗ್ಲಿಲ್ಲ.
ಹಾ ಹಾ,
ಹಾ, ಆದದ್ದೇನು? ಗಂಡ ಸತ್ತ ದುಃಖದಲ್ಲಿ ಅವಳು ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು.
ಎಂತದ್ದು? ಹಾ, ಮಾಡಿಕೊಂಡಿರಬೇಕು ಎಂದು.
ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಹೋಗಿದ್ಲು.
ಹಾ
ಆದ್ರೆ ಏನ್ ಮಾಡುವ, ಅಷ್ಟರೊಳಗೆ ಯಾವುದೋ ಪುಣ್ಯಾತ್ಮ ಅಲ್ಲಿ ಅವರಿಗೆ ಬಂದಂತೆ.
ಹಾ, ಅಯ್ಯೋ, ಹಾ ಹಾ
ಬಂದದ್ದಷ್ಟೇ ಅಲ್ಲ, ಹೀಗೆ ಆತ್ಮಹತ್ಯೆ ಮಾಡಿಕೊಳ್ಬಾರ್ದು, ನಿನ್ನ ಗಂಡನನ್ನ ಕೊಂದಂತಹ ದುಷ್ಟ ಇದ್ದಾನಲ್ಲ, ಅಧಮ ಇದ್ದಾನಲ್ಲ, ಆ ನೀಚ ಇದ್ದಾನಲ್ಲ, ಆ ಪಾಪಿ ಇದ್ದಾನಲ್ಲ, ಅವನು ಹೇಳಿದನ್ನ
ಹಾ ಹಾ, ಹಾಗೆ ಹೇಳಿದವ ಸಿಗಬೇಕಿತ್ತು, ಅವನ ಕುಸ್ತಿಗೆ
ಕತ್ತರಿಸಬಹುದಿತ್ತು, ಅದು ಸಿಕ್ಕುದಿಲ್ಲವ. ನಿನ್ನ ಎದುರಿಗೆ ಬಂದ್ರೆ ನಿನಗೆ ಗೊತ್ತಾಗೋದು ಹೇಗೆ ಹೇಳು? ತಾನಂತ ಹೇಳ್ತಾನ? ಅದೇನು ಹೇಳುವುದಿಲ್ಲ, ಹೌದಾ?
ಗೊತ್ತಾಗಬೇಕು.
ಗೊತ್ತಾದ್ರೆ ನಾನು ಹೇಳ್ತೇನೆ, ಹೇಳ್ತೇನೆ.
ಹಾ
ಆ ಅವ ಹೇಳಿದನಂತೆ, ಅವನ ಬಗ್ಗೆ ಸೇಡನ್ನು ತೀರಿಸಿಕೊಳ್ಳದೆ ಸಾಯುವುದು ಸರಿಯಲ್ಲ, ನೀನು ಈ ಮಾರ್ಗವನ್ನು ಅನುಸರಿಸು ಅಂತ ಹೇಳಿದ್ದಂತೆ.
ಹಾ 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 ಹಾ, ಏನ್ ಮಾಡಿಲ್ಲ?
ಆಗ ಅವಳು ಮಾಡಿದ್ದೇನು? ನೇರವಾಗಿ ಕಾಶಿಗೆ ಹೋದ್ಲಂತೆ.
ನಿಮ್ಮ ತಪ್ಪು ತಿಳುವಳಿಕೆ. ಕಾಶಿಗೆ ಹೋದದ್ದು ಯಾಕೆ? ಸೇಡು ತೀರಿಸಿಕೊಳ್ಳುವುದಕ್ಕಲ್ಲ.
ಆ
ಸತ್ತ ಗಂಡನ ಅಸ್ಥಿಯನ್ನು ಹಿಡಿದು ಕಾಶಿಗೆ ಹೋದದ್ದಿರಬೇಕು ಗಂಗೆಗೆ ಹಾಕ್ಲಿಕ್ಕೆ.
ಹೌದು, ಗಂಡ ಸತ್ತಿದ್ದಾನೋ ತೀರ್ಥಯಾತ್ರೆ ಮಾಡಿ ಬಿಡುವ ಅಂತ.
ಮತ್ತೆಂತ ಮಾಡುವುದು?
ಅಲ್ಲಿ ಹೋದವಳು ಮಾಡಿದ್ದೇನು?
ಹಾ
ಗಂಗಾ ಮಾತೆಯನ್ನ ಕುರಿತು ತಪಸ್ಸನ್ನು ಆಚರಿಸಿದಳಂತೆ.
ಹ್ಮ್
ಗಂಗಾ ಮಾತೆ ಪ್ರತ್ಯಕ್ಷಳಾಗಿ ಬಂದಳಂತೆ.
ಹ್ಮ್,
ಆ ನಂತರದಲ್ಲಿ ಇವಳ ಕವಳಿನ ಕಥೆಯನ್ನು ಕೇಳಿ ಆ ವೇದವ್ಯಾಸನನ್ನು ಕರೆಸಿದ್ಲಂತೆ ಗಂಗೆ.
ಕೇಳಿ ಯಾರೋ ಗಂಗೆ.
ನೋಡು, ಮೂರು ಜನ ಎಂತವ್ರು ಒಟ್ಟಾದ್ರು ಅಂತ.
ಮೇಳ ಗಟ್ಟಿ ಆಯ್ತು, ಒಳ್ಳೆ ಮೇಳ ಆಯ್ತು.
ಹೌದೌದು, ತ್ರಿವೇಣಿ.
ಯಾಕೆ ಗೊತ್ತಾ?
ಆ
ಒಬ್ಬಳು ಗಂಡ ಸತ್ತವಳು ಸತ್ಯಶೀಲೆ, ಇನ್ನೊಬ್ಬಳು ಗಂಡನನ್ನು ಬಿಟ್ಟವಳು, ಮತ್ತೊಬ್ಬ ಬ್ರಹ್ಮಚಾರಿ.
ಸತ್ಯಶೀಲೆ, ಆ ಗಂಗೆ ಮದುವೆ ಆಗ್ಲಿಲ್ಲ.
ಹೌದು, ಅವರಿಬ್ಬರ ಮಧ್ಯದಲ್ಲಿ ಇವ ಮೇಳ ಗಟ್ಟಿ ಆಯ್ತು.
ಹೌದು, ಎಲ್ಲ ಇಲ್ದಿದ್ದವ್ರು ಹೌದು, ಅದು ಇದ್ದವ್ರನ್ನ ತೆಗಿತಾರಲ್ಲ.
ಹೇಗೆ ಸಾಧ್ಯ ಅದು?
ಆದದ್ದು ಹಾಗೆ.
ಯೋನಿಜರಿಂದ ಮರಣ ಇಲ್ಲ.
ಆ ಕತೆ ಕೇಳು. ಅಲ್ಲಿ ಬಂದ ಬರುವ ಒಂದು ಪಿಂಡ ಹಿಡ್ಕೊಂಡು ಬಂದಿದ್ದಂತೆ.
ಪಿಂಡ.
ರುದ್ರಯಾಗಕ್ಕೆ ಅರ್ಪಿಸಬಹುದಾದ ಪಿಂಡವನ್ನು ಬಂದಿತ್ತಂತೆ.
ಹ.
ಅದನ್ನು ಸತ್ಯಶೀಲ ಕೈಗೆ ಕೊಟ್ಟಂತೆ, ಹಿಡ್ಕೋ ಇದನ್ನಂತ.
ತಿನ್ನು ಅಂತ ಹೇಳಿದಂತ.
ಹಸುವಾದದ್ದು ತಿನ್ನು ಅಂತ ಹೇಳಿದ್ದಲ್ಲ.
ಮತ್ತೆ?
ಇದನ್ನು ನೀನು ಹೆಣ್ಣಾದವಳು ಗರ್ಭಸ್ಥವಾದಂತಹ ಶಿಶುವನ್ನ ಹೇಗೆ ಸಾಕಿ ಸಲಹುತ್ತಾಳೋ, ಕಾಪಾಡುತ್ತಾಳೋ, ಅಂತೆಯೇ 9 ತಿಂಗಳು 9 ದಿನ 9 ಗಳಿಗೆ ಪರ್ಯಂತ ನೀನು ಕಾಪಾಡಿ ಅಂತ ಆದ್ರೆ ಅದರಿಂದ ಒಂದು ಮಗು ಹುಟ್ಟಿಕೊಳ್ತದೆ.
ಹ ಹ ಏನ್ ಮಾಡೋದಕ್ಕೆ ಸಾಧ್ಯ? ಹ, ಅದರಿಂದ ಹ ಹ ಹ ಹ ಹ ಹುಟ್ಟಿದ್ರೆ ಏನ್ ಮಾಡೋದಕ್ಕೆ ಸಾಧ್ಯ?
ಹೌದು, ಏನ್ ಮಾಡೋದು ಸಾಧ್ಯ? ಆ ಮಗುವಿನಿಂದ ನಿನ್ನದಂತಹ ಉದ್ದೇಶವನ್ನು ಈಡೇರಿಸಿಕೊಳ್ಳುವುದು ಸಾಧ್ಯ ಅಂತ ಹೇಳಿದ್ರಂತೆ. ಹಾಗಿದ್ರೆ ಹೇಗೆ ಸಾಧ್ಯ?
ಹೇಗೆ?
ಅರ್ಥ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ.
ಇಲ್ಲ ಇಲ್ಲ.
ಪುಣ್ಯಾತ್ಮ, ಹಾಗೆ ಹುಟ್ಟಿದ ಮಗು ಏನಾಗ್ತದೆ?
ಹ,
ಅದು ಅಯೋನಿಜನಾಗ್ತದೆ.
ಏನಾಗ್ತದೆ?
ಹರಶಂಕರ ದಿಗಂಬರ ಕರುಣಾಕರನೆ ಗೌರೀವರ. ಹರಶಂಕರ ದಿಗಂಬರ ಕರುಣಾಕರನೆ ಗೌರೀವರ. ಇರದೆನಗೀತರ ಕಷ್ಟವು ದೊರಕಿದೆ ಸ್ಮರಗರನೇ. ಇರದೆನಗೀತರ ಕಷ್ಟವು ದೊರಕಿದೆ ಸ್ಮರಗರನೇ.
ಶಿವನೇ.
ಧರೆಯೊಳು ರಕ್ತ ಜಂಘಾಕ್ಷನ ಧನುಷದಲದ ಇದು ಇಂದಿಗೆ. ಧರೆಯೊಳು ರಕ್ತ ಜಂಘಾಕ್ಷನ ಧನುಷದಲದ ಇದು ಇಂದಿಗೆ. ಒಲಿದುದೆಯನ್ನನು ಪಾಲಿಪ ದೊರೆ ಇನ್ಯಾರಿಗರು, ದೊರೆ ಇನ್ಯಾರಿಗರು, ದೊರೆ ಇನ್ಯಾರಿಗರು. ಹರಶಂಕರನ ದಿಗಂಬರ ಕರುಣಾಕರನೇ ಗೌರೀವರ.
ಶಿವನೇ.